ಹೆಂಗಾದ್ರೂ ಆಗ್ತದೆ.
ಸುಲೋಚನಾ ಫ್ರಮ್ ಅದ್ಯಾವುದು ಹಾಸನ.
ಹಾಸನ.
ಮಂಗಳೂರಲ್ಲೆಲ್ಲ ತುಂಬ ಸುಮೇಧ ಸುಮೇಧ ಅಂತ ಕೇಳ್ತಿದ್ರು. ಈಗ ನೀವು ಒಂದು ಸಾಂಗ್ ನೋಡಿದ್ದೀರಾ, ಒಂದು ಇನ್ನೂ ಐದು ಸಾಂಗ್ ಇದೆ.
ಹ್ಮ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಎಲ್ಲಾದ್ರೂ ಒಂದು ಗೆಸ್ಟ್ ಅಪಿಯರೆನ್ಸ್ ಅಲ್ಲಿ ಜೆ ಪಿ ಅವರು ಅವ್ರನ್ನ ಕರೆ ತಂದಿದ್ರೆ ನಮ್ಗೊಂದು ಖುಷಿ ಅನ್ನೋದು
ನಾನು ನಾನು ತುಂಬ ಖುಷಿ ಪಡ್ತಿದ್ದೆ ಅವ್ರು ಸಿಕ್ಕಿದ್ರು, ಬರ್ಬೇಕಿತ್ತು ಅವರು.
ಅಲ್ವಾ?
ಹಾಂ, ಆದ್ರೆ ನಿಮಗೆ ಸಿನಿಮಾ ನೋಡ್ಬೇಕಾದ್ರೆ ಅದು ಅನಿಸಲ್ಲ, ಬೇರೆ ಒಂದು ಊರಿಗೆ ಹೋಗ್ತೀರಾ, ಸಿನಿಮಾ ಅಂತ ನಿಮ್ಗೆ ಅನಿಸೋದಿಲ್ಲ ಅನ್ನೋ ನಂಬಿಕೆ ನಮ್ದು. ಅದು ನೀವು
ಈಗ ಟೂ ಅಲ್ಲಿ ನೀವು ಮಾಡ್ತೀರಲ್ವಾ?
ಸರ್ ಏನ್ ಸರ್ ನೀವು
ಅದರಲ್ಲಿ
ಅಲ್ಲ, ಅದ್ರಲ್ಲಿ ರಾಜರ ಅಲ್ಲ, ರಾ- ರಾಜರ ನಾಗ್ಸಣ್ಣ ಅದರಲ್ಲಿ
ಮಿಕ್ಸೇ ಮಾಡ್ಬಿಟ್ಟಿದ್ದೀರಾ.
ಹಾ ಸುಲೋಚನಾ ಫ್ರಮ್ ಅದ್ಯಾವುದು
ಹೆಂಗಾದ್ರೂ ಆಗ್ತದೆ.
ಹಾಸನ.
ಹಾಸನ.
Sulochana from Hassan.
ನಿಮ್ಮ ಹೆಸರೇನು?
ನಾನು ಹೇಳಲ್ಲ.
ಹೆಸರೇನು? ಇವರ ಹೆಸರೇನು?
ಎಂತ ನಾಗರಾಜ್,
ಫಸ್ಟ್ ಹೇಳಿದ್ರು, ಅದು ಮರ್ತೋಯ್ತು.
Monica.
ನಾಗ್ ಎಂತ ನಾಗರಾಜ್
Monica.
Monica.
ಇಲ್ಲ ಸರ್,
ಹಾ, ಮೋನಿಕಾ ಫ್ರಮ್ ಮಂಗಳೂರು.
ಮೋಹಿನಿ, ಮೋಹಿನಿ.
ಹಾ, ಆಯ್ತಲ್ಲ ಹತ್ರ.
ಇಲ್ಲ ರಾಜ್ ಬಿ ಶೆಟ್ಟಿ ಸರ್ ಇಲ್ಲ, ಬಿಟ್ಬಿಡೋಣ ನೆಕ್ಸ್ಟ್. ಸೊ ಇದು ಸಾಂಗ್ ಬಗ್ಗೆ ಮಾತಾಡಬೇಕು. Dance ಅಂತ ವಾವ್, ಏನ್ ಬಿಟ್ಟು ಫುಲ್ ಸಖತ್ತಾಗಿರೋ ಒಂದು ಡಿಂಗ್ ಚಾಕ್ ಡಿಂಗ್ ಚಾಕ್ ಅಂತ ಒಂದು ಮ್ಯೂಸಿಕ್ ಕೊಟ್ಬಿಟ್ಟಿದ್ದೀರ ಮಧ್ಯದಲ್ಲಿ.
Thanks thanks.
ಅದು ವೈರಲ್ ಆಗೋದ್ರಲ್ಲಿ ಏನು ಸಂಶಯನೇ ಇಲ್ಲ. ಮ್ಯೂಸಿಕ್ ಬಗ್ಗೆ ಮಾತಾಡೋಣ. ಇವನ್ ನಿಮ್ಮ ರಾಜ್ ಬಿ ಶೆಟ್ಟಿ ಸರ್ ಯಾವುದೇ ಫಿಲಮ್ ನೋಡಿದ್ರು ಸಾಂಗ್ಸಿಗಾಗಿರ್ಬೋದು ಅಥವಾ ಈ ಮ್ಯೂಸಿಕ್, ಈ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂತ ನಾವೇನು ಮಾತಾಡ್ತೀವಿ, ಇದಕ್ಕೆಲ್ಲ ಅವರು ಯಾವುದೇ ರೀತಿ ಕಾಂಪ್ರಮೈಸ್ ಆಗಲ್ಲ. ಸೊ ಯೂಶಲಿ ಸೊ ಸಾಂಗ್ಸ್ ಅಂತ ಬಂದರೆ, ಮ್ಯೂಸಿಕ್ ಅಂತ ಬಂದರೆ ಅದೊಂದು ಟಾಪ್ ನಾಚ್. ಸಿನಿಮಾ ಬೇರೆ ಲೆವೆಲ್ಲು, ಅದಕ್ಕಿಂತ ಬೇರೆ ಲೆವೆಲ್ ಸಾಂಗ್ಸು ಮ್ಯೂಸಿಕ್ಕು. ಸೊ ಅದ್ರ ಬಗ್ಗೆ ಮಾತಾಡಿದಾರೆ, ಸುಮೇಧ್ ಅವ್ರ ಬಗ್ಗೆ ಮಾತಾಡೋದಾದ್ರೆ.
ಸುಮೇಧವರು ನಾವೆಲ್ಲೂ ಪ್ರತಿ ಕಡೆನೂ ಹೇಳ್ತೀವಿ ಅವ್ರ ಏಜ್ ಬಗ್ಗೆ.
ಹ್ಮ್ ಹ್ಮ್
ಅವ್ರು ಹತ್ತೊಂಬತ್ತು ವರ್ಷ ಅವರಿಗೆ ಈಗ ಫೈನಲ್ ಇಯರ್ ಡಿಗ್ರಿ ಮಾಡ್ತಾ ಇದ್ದಾರೆ. ಅವರ ಟ್ಯಾಲೆಂಟ್ ಅವರನ್ನು ಇಲ್ಲಿ ತನಕ ಕರ್ಕೊಂಡು ಬಂದಿದೆ. ಒಂದಷ್ಟು ಹಾಡುಗಳನ್ನೆಲ್ಲ ಯೂಟ್ಯೂಬಲ್ಲಿ ತುಂಬ ಇದೆ.
ಹ್ಮ್
ಅವರು ಫ್ಯಾನ್ ಬೇಸೆ ಬೇರೆ ಲೆವೆಲಲ್ಲಿದೆ. ಮಂಗಳೂರಲ್ಲೆಲ್ಲ ತುಂಬ ಸುಮೇಧ ಸುಮೇಧ ಅಂತ ಕೇಳ್ತಿದ್ರು.
ಹ್ಮ್
ಅವ್ರು ನೋಡಿದರೆ ಆಗ ಅನಿಸಲ್ಲ. ಆದರೆ ಒಂದಷ್ಟು ಈಗ ನೀವು ಒಂದು ಸಾಂಗ್ ನೋಡಿದ್ದೀರಾ, ಒಂದು ಇನ್ನೂ ಐದು ಸಾಂಗ್ ಇದೆ.
ಹ್ಮ್ ಹ್ಮ್
ಅಷ್ಟು ಅದ್ಭುತವಾಗಿ ಕೊಟ್ಟಿದ್ದಾರೆ. ಅದೇ ನಾನು ಹೇಳಿದೆ, ಒಂದು ಒಳ್ಳೆ ಫಸ್ಟ್ ಒಂದು ಹೊಸಬ ನಿರ್ದೇಶಕ, ಒಬ್ಬ ಹೊಸಬ ಒಂದು ನಿರ್ದೇಶನ ಮಾಡೋದಾದರೆ ಒಂದು ಒಳ್ಳೆ ತಂಡ ಬೇಕು, ಒಂದು ಪ್ರೊಡಕ್ಷನ್ ಹೌಸ್ ತುಂಬ ಗಟ್ಟಿ ಬೇಕು.
ಹ್ಮ್ ಹ್ಮ್ ಹ್ಮ್
ನನಗೆ ಲೈಟರ್ ಬುದ್ಧ ಸಿಕ್ಕಿದ್ದು ನನ್ನ ಅದೃಷ್ಟ. ಅಂದರೆ ಒಳ್ಳೆ ಟೆಕ್ನಿಕಲ್ ಟೀಮ್ ಸಿಕ್ಕಿದೆ ನನಗೆ. ಹಾಂ, ನನಗಿಲ್ಲಿ ಪ್ರವೀಣ್ ಅಣ್ಣ ಇದ್ದಾರೆ.
ಎಕ್ಸಾಕ್ಟ್ಲಿ.
ಪ್ರವೀಣ್ ಅಂದರೆ ನಮಗೆ ಗರುಡ ಗಮನ ಅವರಿದ್ದಾರೆ ಬ್ಯಾಕ್ಬೋನಲ್ಲಿ, ಹಾಗೆ ರಾಜ್ ಸರ್ ಇದ್ದಾರೆ.
ಶ್ರೀಯ
ಒಂದಷ್ಟು ಟೆಕ್ನಿಷಿಯನ್ ಅವರೇ ಹುಡುಕಿ ತರ್ತಾರೆ. ಈ ಸಿನಿಮಾಕ್ಕೆ ಎಲ್ಲ ಬೆಸ್ಟ್ ಆಗಬೇಕು, ಎಲ್ಲ ಬೆಸ್ಟ್, ಎಲ್ಲಿಂದ ಹೊಸಬ್ರೇ ಬರಬೇಕಾದ್ರೆ ಬೆಸ್ಟ್ ಇರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ನಿರ್ ನಮ್ಮದು ಎಡಿಟರ್ ನಿತಿನ್ ಶೆಟ್ಟಿ ಅಂತ, ಮತ್ತು ಚಂದ್ರಶೇಖರನ್ ಅಂತ
ಕ್ಯಾಮರಾ
ಹ್ಮ್
ಕ್ಯಾಮರಾಮ್ಯಾನ್ ಅವರು ತಮಿಳ್ ತಮಿಳ್ನಾಡವರು. ಹರಿಕತೆ ಅಲ್ಲ ಗಿರಿಕತೆ, ಲಾಫಿಂಗ್ ಬುದ್ಧ ಎಲ್ಲ ಮಾಡಿದರು. ನೀವು ಟ್ರೈಲರ್ ನೋಡಬೇಕಾದ್ರೆ
ರಾಜ್ಕುಮಾರ, ಯುವರತ್ನ ಎಲ್ಲ ಅದರಲ್ಲಿ ವರ್ಕ್
wow
ಯುವರತ್ನದೆಲ್ಲ ಕೆಲಸ ಮಾಡಿದ್ರು
ಮಾಡಿದ್ದಾರೆ.
wow wow
sir.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು.
ಸಿನಿಮಾಟೋಗ್ರಫರ್ ಆಗಿಲ್ಲ, ಅವರು ಅಸಿಸ್ಟೆಂಟ್ ಸಿನಿಮಾಟೋಗ್ರಫರ್ ಆಗಿದ್ರು.
ಹ್ಮ್
ಹರಿಕಥೆ ಗಿರಿಕಥೆ ಅವ್ರು ಮೇಜರ್ ಡಿ ಒ ಪಿ ಆಗಿ ಬಂದಿರೋದು.
ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು.
ಅಲ್ಲಿಂದ ಲಾಫಿಂಗ್ ಬುದ್ಧದಲ್ಲೂ ಮೇಜರ್ ಡಿ ಒ ಪಿ ಆಗಿ.
ಹಾಗೆ ನೀವು ಎಂಥ ಚಂದದ ಊರು, ಎಂಥ ಚಂದದ ಜನಗಳು ಅಂತ ಆ ಊರನ್ನು ಫಸ್ಟಿಂದ ನಮಗಿರೋದು ಈ ಊರನ್ನು ತೋರಿಸ್ಬೇಕು, ಮರ್ಲೂರನ್ನು ಊರನ್ನು ಚಂದ ತೋರಿಸ್ಬೇಕು ಅಂತ.
ಹ್ಮ್ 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 ಹ್ಮ್
ಅದನ್ನು ಆ ಕೆಲಸ ಮಾಡಿರೋರು ಚಂದ್ರಶೇಖರ್ ಸರ್, ಚಂದ್ರು ಸರ್. ಹಾಗೆ ತುಂಬ ಬ್ಯಾ ನಮಗೆ ಬ್ಯಾಕ್ಗ್ರೌಂಡ್ ಸ್ಕೋರು ಸಂದೀಪ್ ತುಳಸಿದಾಸನ್ ಅಂತ, ಅವರು ಹೊಸಬ್ರೆ.
ಹ್ಮ್ ಹ್ಮ್
ಅಂದರೆ ಎಲ್ಲರೂ ಹೊಸಬ್ರು ಸೇರಿ ಒಳ್ಳೆ ಟ್ಯಾಲೆಂಟ್ ಇದ್ದವರನ್ನೇ ಹುಡುಕಿ ಕೊಟ್ಟಿದ್ದಾರೆ ನಮಗೆ. ಲೈಟ್ ಬುದ್ಧ ಎಲ್ಲ ಇದರಲ್ಲಿ ನನಗೆ ರಾಜ್ ಸರ್ ಎಲ್ಲ ಕಡೆಯೂ ಹೆಲ್ಪ್ ಮಾಡಿದ್ದಾರೆ. ಟೆಕ್ನಿಷಿಯನ್ ಆಗಲಿ ಎಲ್ಲ ಒಂದು ಒಳ್ಳೆ ಟೀಮ್ ಕಟ್ಟಲಿಕ್ಕೆ ಏನು ಎಲ್ಲ ಬೇಕೋ ಅದನ್ನೆಲ್ಲ ತಂದು ಕೊಟ್ಟಿದ್ದಾರೆ.
ಸೂಪರ್ ಸೂಪರ್. ಕಲರ್ ಕಾಂಬಿನೇಷನ್ ಕೂಡ ಸಿನಿಮಾದ ಅದ್ಭುತವಾಗಿ ಬಂದಿದೆ. ಯೂಶಲಿ ವಾವ್,
ಪ್ರೊಡಕ್ಷನ್ ಡಿಸೈನರ್ ಅಂತ ಇದ್ದಾರೆ ನಮ್ಮದು ಸುಷ್ಮಾ.
ಸುಷ್ಮಾ.
ಪ್ರತಿಯೊಂದು ಏನು ಒಂದು ಯಾವ ಬಣ್ಣ ಬೇಕು, ಅದರ ಎದುರುಗಡೆ ನಿಲ್ಲುವಂಥ ಆರ್ಟಿಸ್ಟ್ ಯಾವ ಕಾಸ್ಟ್ಯೂಮ್ ಹಾಕಬೇಕು, ಒಂದು ಶಾಲಿದ್ದು ಕಲರ್ ಹೇಗಿರಬೇಕು, ಎಲ್ಲವನ್ನು ಶೂಟಿಂಗ್ ಡೀಟೇಲ್ ಆಗಿ
ತುಂಬ ಡೀಟೈಲಿಂಗ್ ಹೋಗಿದ್ದಾರೆ.
ಹಾಂ, ನಮಗೆ ಕಲರ್ಫುಲ್ ಆಗಿ ತೋರಿಸ್ಬೇಕಂತ ಹೇಳಿ ನಮ್ಮ ಹತ್ರ ಇಂಟೆನ್ಷನ್ ಇತ್ತು, ಕಲರ್ಫುಲ್ ಕಾಣಬೇಕಾ ವರ್ಲ್ಡ್ ಅಂತೇಳಿ.
ಹೋಗಿದ್ದಾರೆ.
ಅದಕ್ಕೋಸ್ಕರನೇ ಅದೆಲ್ಲ ಫಸ್ಟಿಗೇನೆ D O P, costume design, costume designer ಅಂತ ಇರಲಿಲ್ಲ ನಮ್ಮ ಹತ್ರ, ಕಾಸ್ಟ್ಯೂಮರ್ಸ್ ಇದ್ದರು.
ಹ್ಮ್ ಹ್ಮ್
ಆಮೇಲೆ ಪ್ರೊಡಕ್ಷನ್ ಡಿಸೈನರ್. ಸೊ ಇವ್ರು ಮೂರು ಜನ ಕೂತು ಪ್ರತಿ ದಿವಸ ಅದನ್ನು ಆರ್ಟ್ ಆರ್ಟ್ ಅವರು ಕೂತು.
ಆರ್ಟ್ ಅವರು
ಓಕೆ, ಡಿಸೈನರ್ ಅದು ಏನ್ ಡಿಸೈನರ್ ಸರ್? ಎಲ್ಲ ಪಂಚೆ ಹಾಕಿದ್ದೀರಾ, ಶರ್ಟ್ ಹಾಕಿದ್ದೀರಾ?
ಅದೇ
ಅಷ್ಟನ್ನು ಕಲೆಕ್ಟ್ ಮಾಡಬೇಕಲ್ಲ.
ಒಂದು ಮನೆ ಮನೆಯ ಪೇಂಟ್, ಅದರ ಕಲರ್ಗಳು, ಅದು ಒಳಗಡೆ ಅದರ.
ವಾವ್, ಅದನ್ನೇ ಹೇಳ್ತಾ ಇದ್ದೆ. ಅಂದ್ರೆ ಯೂಶಲಿ ನಾವು ನಿಮ್ ಸಿನಿಮಾ ಟ್ರೈಲರ್ ಆದ್ಮೇಲೆ ಯೂಶಲಿ ಎಲ್ಲ ಏನ್ ಮಾಡ್ತಾ ಇದಾರೆ, ಮಲಯಾಳಂದು ಆ, ಆ ಒಂದು ಕಾಂಬಿನೇಷನ್ಗೆ ಮ್ಯಾಚ್ ಮಾಡ್ತಾ ಇದಾರೆ ಸಿನಿಮಾ ಟ್ರೈಲರ್ನ. ಅಂದ್ರೆ ಎಲ್ಲೋ ಆ ಫೀಲ್ ಬರ್ತಾ ಇದೆ, ಆ ಒಂದು ಫೀಲ್ ಬರ್ತಾ ಇದೆ ಅನ್ನೋ ತರದ ಆಗಿರ್ಬೋದು. ಸರ್, ನೀವ್ ಹೇಳಿದ್ರಿ ಈ ಕಲರ್ ಕಾಂಬಿನೇಷನ್, ಮನೆ ಪೇಂಟ್ ಅದು ಇದು ಅಂತ, ಅದೇ ವೈಬ್ ಬರ್ತಾ ಆ ಡ್ಯಾನ್ಸ್ ಕೂಡ, ಆ ಆಂಥಮ್, ಡ್ಯಾನ್ಸ್ ಆಂಥಮ್ ಏನಿದೆ ಆ ಆಂಥಮ್ ಕೂಡ ನಮ್ಗೆ ಯಾವುದೋ ಒಂದು ಮಲಯಾಳಂ ಸಾಂಗ್ ನೋಡ್ದಂಗೆ, ಈ ಟ್ರೈಲರ್ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ ಕೂಡ ಯಾವುದೋ ಒಂದು ಮ್, ಮಲಯಾಳಂ ಮೂವಿ ಒಳಗಡೆ ಹೋದಂಗೆ ಅನ್ನಿಸ್ತಾ ಇದೆ. ಬಟ್ ಕೆಲವ್ರು ಜನ ಅದು ಕರಾವಳಿಲಿ ಹೀಗೆ ಬರೋದು, ಹೀಗೆ ಮಾಡೋದು ಅಂತ ಒಂದಷ್ಟು ಜನ ಹೇಳ್ತಿದ್ದಾರೆ.
ಅದು ಹೇಗಂದ್ರೆ
ಕರೆಕ್ಟ್, ಆ ಉತ್ತರ ನೀವೇ ಹೇಳ್ಬಿಟ್ರಿ.
ಅದೇ ಅದೇ ಅದನ್ನೇ ಅದೇ
ಹೇಗಂದ್ರೆ ಅವ್ರು ಮಲಯಾಳವರು, ಅವರು
ಭಾಷೆಯಲ್ಲಿ ವ್ಯತ್ಯಾಸ ಇರ್ಬೋದು, ಆ- ಆಡುವ ಭಾಷೆಯಲ್ಲಿ ವ್ಯತ್ಯಾಸ ಇರ್ಬೋದು, ಬಟ್ ನಿಮ್ ನೀವು ನೋಡಿರ್ತೀರ ಅಂಥದ್ದು ಪಾತ್ರಗಳಾಗಿರ್ಬೋದು,
ಹೌದು. ಹ್ಮ್.
ಆ
ಆ ಊರು.
ಸಿಚುವೇಶನ್ ಎಲ್ಲ ನಿಮಗೆ ಆಗಿರುತ್ತೆ.
ಸನ್ನಿವೇಶಗಳನ್ನೆಲ್ಲ.